ನಮಸ್ಕಾರ ವೀಕ್ಷಕರೇ, welcome to my channel. ನೀವಾದ್ರೆ first ನಮ್ಮ ಚಾನಲ್ ಅಂತಂದರೆ ಕೆಳಗೆ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ Kicha sudeep ಅಭಿನಯದ ಬಹು ನಿರೀಕ್ಷಿತ Max ಚಿತ್ರದ ಕೆಲವಷ್ಟು ಅಪ್ಡೇಟ್ಸ್ಗಳಿವೆ, ನೋಡೋಣ ಬನ್ನಿ. Kicha sudeep ಅಭಿನಯದ Max ಚಿತ್ರದ ಪ್ರಚಾರ ಶುರುವಾಗಿದೆ. ಕ್ರೇಜ್ ಅಂತೂ ಇದ್ದೇ ಇದೆ. ಕಿಚ್ಚನ ಫ್ಯಾನ್ಸ್ ಅಂತೂ ಈಗಾಗಲೇ ಹಬ್ಬ ಶುರು ಮಾಡಿದ್ದಾರೆ. ಸಿನಿಮಾದ ಪ್ರತಿಯೊಂದು ವಿಷಯವನ್ನು ತಮ್ಮ ಪೇಜ್ಗಳಲ್ಲಿ ಶೇರ್ ಮಾಡುತ್ತಿದ್ದಾರೆ. Max ಬರ್ತಿದೆ ಅನ್ನೋದನ್ನು ಒತ್ತಿ ಒತ್ತಿ ಹೇಳುತ್ತಿದ್ದಾರೆ. ಹಾಗೆ ಈಗ ಚಿತ್ರದ ಪೋಸ್ಟರ್ ಕೂಡ ಹೊರಬಂದಿದೆ. ಅದನ್ನು ಎಲ್ಲ ಫ್ಯಾನ್ಸ್ ಶೇರ್ ಮಾಡಿಕೊಂಡಿದ್ದಾರೆ. ಜೊತೆಗೆ ಹುಚ್ಚ ಚಿತ್ರದ ಕಿಚ್ಚನ ಬೈಕ್ ರೈಡಿಂಗ್ ವಿಡಿಯೋಗಳನ್ನು ಬಳಸಿಕೊಂಡು ತಮಗೆ ಹೇಗೆ ಬೇಕು ಹಾಗೆ ಮತ್ತೊಂದು ವಿಡಿಯೋ ರೆಡಿ ಮಾಡಿದ್ದಾರೆ. ಅದನ್ನು Max ಚಿತ್ರಕ್ಕೂ ಕನೆಕ್ಟ್ ಮಾಡಿದ್ದಾರೆ. ಈ ಎಲ್ಲದರ ಒಂದು ಸ್ಟೋರಿ ಇಲ್ಲಿದೆ, ವಿಡಿಯೋ ನೋಡಿ. ವೀಕ್ಷಕರೇ, Kicha sudeep ಸಿನಿಮಾ ಜೀವನದಲ್ಲಿಯೇ Max ಚಿತ್ರ ಸ್ಪೆಷಲ್ ಆಗಿದೆ. ಒಂದೇ ರಾತ್ರಿಯಲ್ಲಿಯೇ ನಡೆಯುವ ಇಡೀ ಕತೆ ಹೊಸ ರೀತಿಯಲ್ಲಿಯೇ ಪ್ರೆಸೆಂಟ್ ಆಗಿದೆ. ಡೈರೆಕ್ಟರ್ ವಿಜಯ್ ಕಾರ್ತಿಕೇಯನ್ ಅದನ್ನು ಅದ್ಭುತವಾಗಿಯೇ ಬರೆದಿದ್ದಾರೆ. ಸ್ಕ್ರೀನ್ ಪ್ಲೇ ಮತ್ತು ಕಥೆಯನ್ನು ನೋಡಿಯೇ Kicha sudeep ಈ ಚಿತ್ರ ಮಾಡಿದ್ದಾರೆ. ಇನ್ನು Max ಚಿತ್ರದಲ್ಲಿ ಸ್ಟೈಲ್ ಇದೆ, ಆಕ್ಷನ್ ಅಂತೂ ಭರ್ಜರಿಯಾಗಿಯೇ ಇದೆ. ಇದನ್ನು ನೋಡಿಯೇ ಸಿನಿಮಾದಲ್ಲಿ ಅಭಿನಯಿಸಿರುವ ಕಲಾವಿದರು ಕೂಡ ಥ್ರಿಲ್ ಆಗಿದ್ದಾರೆ. ಸಿನಿಮಾದಲ್ಲಿ ಪ್ರಾಮಾಣಿಕ ಪೊಲೀಸ್ ಆಫೀಸರ್ ಪಾತ್ರದಲ್ಲಿಯೇ Sudeep ಅಭಿನಯಿಸಿದ್ದಾರೆ. ಕನ್ನಡದ ನಟಿಯರಾದ ಸಂಯುಕ್ತ ಹೊರ್ನಾಡ್ ಹಾಗೂ ಸುಕೃತಾ ವಾಗ್ಲೆ ಕೂಡ ಇಲ್ಲಿ ಪೊಲೀಸ್ ಪಾತ್ರವನ್ನೇ ಮಾಡಿದ್ದಾರೆ. ವೀಕ್ಷಕರೇ, Max ಚಿತ್ರದಲ್ಲಿ ಒಳ್ಳೆಯ ಕಥೆ ಇದೆ. ಇದನ್ನು ಸ್ವತಃ Sudeep ಅವರೇ ಹೇಳಿಕೊಂಡಿದ್ದಾರೆ. ಚಿತ್ರಕಥೆ ಸೂಪರ್ ಅನ್ನೋದನ್ನು ಮೊನ್ನೆ ನಡೆದ ಪ್ರೆಸ್ ಮೀಟ್ ಅಲ್ಲೇ Sudeep ಹೇಳಿಕೊಂಡಿದ್ದಾರೆ. ಇದನ್ನು ನೋಡಿದ ಅಜನೀಶ್ ಲೋಕನಾಥ್ ಕೂಡ ತುಂಬಾನೇ ಮೆಚ್ಚಿಕೊಂಡಿದ್ದಾರೆ. ಇನ್ನು ಚಿತ್ರದ ಸ್ಕ್ರೀನ್ ಪ್ಲೇ ತುಂಬಾನೇ ಫಾಸ್ಟ್ ಆಗಿದೆ. ಇಡೀ ಸಿನಿಮಾ ಅಷ್ಟೇ ಸ್ಪೀಡ್ ಆಗಿದೆ. ಚಿತ್ರ ಮುಗಿಯುವುದೇ ಗೊತ್ತಾಗೋದಿಲ್ಲ ಅನ್ನೋ ಅರ್ಥದಲ್ಲೇ ಚಿತ್ರದ ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಹೇಳಿಕೊಂಡಿದ್ದಾರೆ. ಕತೆ ವಿಚಾರದಲ್ಲೂ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಸಿನಿಮಾ ತಂಡ ಈಗಾಗಲೇ ವ್ಯಕ್ತಪಡಿಸಿದೆ. ವೀಕ್ಷಕರೇ, ಇನ್ನು Max ಚಿತ್ರ ಇದೇ ಡಿಸೆಂಬರ್ ಇಪ್ಪತ್ತೈದರಂದು ರಿಲೀಸ್ ಆಗುತ್ತಿದೆ. ಈ ಒಂದು ಡೇಟ್ ಅನೌನ್ಸ್ ಆಗಿದ್ದೇ ತಡ ಕಿಚ್ಚನ ಫ್ಯಾನ್ಸ್ ಹಬ್ಬ ಮಾಡೋಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ನಿತ್ಯವೂ ಚಿತ್ರದ ಒಂದಲ್ಲ ಒಂದು ವಿಷಯವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾನೆ ಇದ್ದಾರೆ. ಹಾಗೆ ಈ ಸಿನಿಮಾದ ಒಂದು ಪೋಸ್ಟರ್ ರಿಲೀಸ್ ಆಗಿದೆ. ಇದರಲ್ಲಿ Sudeep ಬೈಕ್ ಏರಿ ಕುಳಿತಿದ್ದಾರೆ. ಇದಕ್ಕೇನೆ ಅಭಿಮಾನಿಗಳು ಒಂದು ವಿಡಿಯೋ ಮಾಡಿದ್ದಾರೆ. ವಿಡಿಯೋ ಸ್ಪೆಷಲ್ ಆಗಿಯೇ ಇದೆ. ಹುಚ್ಚ ಚಿತ್ರದ ಕಿಚ್ಚನ ಬೈಕ್ ರೈಡಿಂಗ್ ವಿಡಿಯೋದನ್ನು Max ಚಿತ್ರಕ್ಕೆ ಹೋಲಿಕೆ ಮಾಡಿದ್ದಾರೆ. ಇನ್ನು Max ಚಿತ್ರದ ಫ್ಯಾನ್ಸ್ ಕ್ರೇಜ್ ಜಾಸ್ತಿನೇ ಇದೆ. Max ಹಬ್ಬವನ್ನು ದೊಡ್ಡ ಮಟ್ಟದಲ್ಲಿಯೇ ಮಾಡ್ತೀವಿ. ಅದು ಹೇಗಿರುತ್ತದೆ ಅಂದ್ರೆ ಆಸ್ಪತ್ರೆಯಲ್ಲಿರೋ ಪೇಷಂಟ್ ಕೂಡ ಎದ್ದು ಬಂದು ಶಲ್ಯ ಹೊಡಿಬೇಕು, ಆ ರೀತಿಯೇ ಮಾಡ್ತೀವಿ ಅಂತಲೇ ಕಿಚ್ಚನ ಫ್ಯಾನ್ಸ್ ಹೇಳಿಕೊಂಡಿದ್ದಾರೆ. ಒಟ್ಟಾರೆ Max ಚಿತ್ರಕ್ಕಾಗಿ ಕಾದಿರುವ ಫ್ಯಾನ್ಸ್ ಚಿತ್ರದ ರಿಲೀಸ್ ಅನ್ನು ಅತಿ ದೊಡ್ಡ ಹಬ್ಬವನ್ನಾಗಿಯೇ ಮಾಡೋಕೆ ರೆಡಿಯಾಗಿದ್ದಾರೆ ಅಂತಲೂ ಹೇಳಬಹುದು. ವೀಕ್ಷಕರೇ, ಇವತ್ತಿನ ವಿಡಿಯೋ Max ಚಿತ್ರದ ಬಿಡುಗಡೆ ಕುರಿತಾಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನ ಶೇರ್ ಮಾಡಿ ಮತ್ತು ವಿಡಿಯೋ ಬಗ್ಗೆ ಏನಾದರೂ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.